ಅಂಬಲಿ ಗ್ರಾಮದಲ್ಲಿ ಸಮಸ್ಯೆಗಳ ಸುರಿಮಳೆ, ನಾಯಿಯ ಹಾವಳಿ. ಹೌದು, ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ಅಂಬಲಿ ಗ್ರಾಮದಲ್ಲಿ ಸಮಸ್ಯೆಗಳ ಸುರಿಮಳೆನೇ ಆಗಿದೆ. ಜೊತೆಗೆ ನಾಯಿಯ ಹಾವಳಿ ಕೂಡ ಹೆಚ್ಚಾಗಿದೆ. ಹೌದು, ಅಂಬಲಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗುವಂಥ ದಾರಿ ಮತ್ತು ಗ್ರಾಮದ ಸುತ್ತಮುತ್ತಲಿನ ದಾರಿ ತುಂಬ ಹದಗೆಟ್ಟಿದ್ದು, ಇಲ್ಲಿ ಬೋರ್ವೆಲ್ಗಳು ನೀರಿನ ಮಟ್ಟ ಫ್ಲೋರೈಡ್ ಇದೆ ಅಂತ ನೀರಿನ ತೊಟ್ಟಿ ಪಾದಗಚ್ಚಿ ಹೋಗಿದೆ. ಹೀಗಾದರೆ ಇಲ್ಲಿನ ಜನರ ಪರಿಸ್ಥಿತಿ ಏನು? ಇನ್ನು ಇಲ್ಲಿ ಬೀದಿ ನಾಯಿಗಳ ಒಂದು ಹಾವಳಿ ಕೂಡ ಜಾಸ್ತಿ ಆಗಿದೆ. ಏಕಾಏಕಿ ನಾಯಿಗಳು ಬಂದು ಜನರ ಮೇಲೆ ಎಗರ್ತಾ ಇವೆ, ಚಿಕ್ಕ ಮಕ್ಕಳ ಮೇಲೆ ದಾಳಿಯನ್ನು ಮಾಡ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸ್ತಾ ಇಲ್ಲ ಎನ್ನುವಂಥ ಆರೋಪ ಸ್ಥಳೀಯರು ಮಾಡಿದ್ದಾರೆ. ಇನ್ನು ಒಟ್ಟಿನಲ್ಲಿ ಈ ನಾಯಿ ಸುಮಾರು ದಿನಗಳಿಂದ ಅನೇಕ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾನೆ ಬಂದಿದೆ. ಗ್ರಾಮ ಪಂಚಾಯತಿಗೆ ತಿಳಿಸಿದರೆ ಇಂದು ನಾಳೆ ಅಂತಾರೆ ಹೀಗೆ ಅನುಭವಿಸ್ತಿದ್ದಾರೆ. ಜನರ ಕಷ್ಟ ತಪ್ಪಿಸೋರು ಯಾರು ಅಂತ ಪ್ರಶ್ನೆ ಮೂಡ್ತಾ ಇದ್ದಾರೆ. ಇನ್ನು ಇಲ್ಲಿನ ಸ್ಥಳೀಯರು ಯಾರಂದರೆ ರಶೀದ್, ಮೋಹನ್ ಸ್ವಾಮಿ, ವಿಜಯ್ ಮತ್ತಿತರ ಸಾರ್ವಜನಿಕರು ತಮ್ಮ ಅಳಲನ್ನು ನಮ್ಮ ಒಂದು ಸುದ್ದಿ ವಾಹಿನಿ ಮುಂದೆ ತೋಡಿಕೊಂಡಿದ್ದಾರೆ. ಇನ್ನು ಇಲ್ಲಿನ ಫ್ಲೋರೈಡ್ ನೀರಿನ ಸಮಸ್ಯೆ, ಶಾಲಾ ಮಕ್ಕಳ ಶೌಚಾಲಯಕ್ಕೆ ಇಲ್ಲಿನ ದಾರಿ ಮತ್ತು ಅನೇಕ ಸಮಸ್ಯೆಗಳ ಆಗರವಾಗ್ಬಿಟ್ಟಿದೆ ಈ ಒಂದು ಗ್ರಾಮ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ಗ್ರಾಮದ ಸಮಸ್ಯೆಯನ್ನು ಪರಿಹರಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ಆಯ್ತಮ್ಮ ಸ್ವಲ್ಪ.
ಮೊನ್ನೆ ಗ್ರಾಮ ಪಂಚಾಯತಿಯಿಂದ ಲೆಟರ್ ಕೊಟ್ಟಿದ್ವಿ.
ಹಾಂ, ಎಷ್ಟು ದಿನ ಆಯ್ತು ರೀ?
ಈಗ ಸರ್, ಒಂದು ತಿಂಗಳ ಸರ್ ಲೆಟರ್ ಕೊಟ್ಟು ನಾವು ರಜೆ ಸರ್.
ರಜೆ ಲೆಟ್ರ್ ಕೊಟ್ರಿ. ಓಕೆ, ಈ ಶೌಚಾಲಯ ಮಕ್ಳು ಎಲ್ಲಿ ಹೋಗ್ತಾರೆ?
ಶೌಚಾಲಯ ಒಳಗೆ ಹೋಗ್ತಾರೆ ಸರ್. ಎಲ್ಲ ಬಕೆಟ್ ಜಗ್ಗು ಗಿಗ್ಗು ಎಲ್ಲ ವ್ಯವಸ್ಥೆ ಮಾಡಿದ್ವಿ, ನೀರು ಯೂಸ್ ಮಾಡಿದ್ವಿ.
ಹಾಂ ಹಾಂ
ಸರ್, ಈಗ ಮಳೆ ಬಂದದಕ್ಕೆ
ಈ ಕಿಟಕಿ ಎಲ್ಲ ಓಪನ್ ಐತೆ, ಅದ್ರ ಬಗ್ಗೆ ಹುಡ್ರು ಮಕ್ಕಳು ಅದರಲ್ಲೇ ಪಾಠ ಮಾಡ್ತಿದ್ದಾರೆ.
ನಮಗೆ
ಅಕಸ್ಮಾತ್ ಮಳೆ ಬಂದು ಈ ಸಿಡ್ಲು ಗುಡುಗು ಮಳೆ ಟೈಮ್ ಇದು, ಇಂಥ ಟೈಮ್ನಾಗ ಕುಂದಿಸಿ ಪಾಠ ಮಾಡ್ತಿದ್ರು.
ಅಂತ ಟೈಮ್ನಲ್ಲಿ ನಾವು ವ್ಯವಸ್ಥಿತವಾಗಿ ರೂಮ್ನಾಗ ಕುಂದಿರ್ಸ್ಕೊಂಡು ಪಾಠ ಮಾಡ್ತೀವಿ.
ಈ ಶೌಚಾಲಯ ಇದ್ದೆ ಈ ಬಾಲಕಿಯರು ಮಾತ್ರ ಹೋಗ್ತಾರೆ, ಬಾಲಕರು ಹೊರಗಡೆ ಹೋಗ್ತಾರೆ.
ನೋಡಿ.
ಹಾಂ, ಒಂದು ನಾಲ್ಕು ಮಂದಿ ಕಡ್ದ್ರ ನೋಡಿರಿ?
ನಾವು ನೋಡಿ.
ಹಾಂ ಹಾಂ ರೀ. ಆ ಹುಚ್ಚ ನಾಯಿ ಅವಾಗವಾಗ ಬರ್ತೈತೆ ರೀ?
ಆ ಹುಚ್ಚ ನಾಯಿ ಅಲ್ರಿ ಅದು.
ಹಾಂ.
ಚಲೋ ನಾಯಿನ ಅದನ್ನ ಒಟ್ಟು ಗದಿಮಿ ಗದಿಮಿದ್ರೆ ಬರ್ತದ ಅದು.
ಹಾಂ ರೀ. ಹಾಂ ಹಾಂ ರೀ.
ಸಿಗಂಗಿಲ್ಲ ಹೊಡೆಯಾಕ ಅದನ್ನ.
ಹಾಂ ಹಾಂ ರೀ. ಪಂಚಾಯತಿ ತಿಳಿಸಿರಿ?
ಪಂಚಾಯತಿಗೆ ತಿಳಿಸ್ಯಾರ್ರಿ, ನಾವಂತೂ ತಿಳಿಸಿಲ್ಲ ಬೇರೆ.
ಓಕೆ.
ನನ್ನ ಹೆಸರು ನಳಿನಾಕ್ಷಮ್ಮ.
ಹಾಂ ಹಾಂ, ಏನು ಇಲ್ಲೇ ಇವನ್ನೆಲ್ಲ ಅಂಗಡಿ ಇದು ಮಾಡ್ತಾ ಅಂಗಡಿ ಸಾಮಾನು ಮಾಡ್ತೀರಾ?
ಹಾಂ, ಇದೆ. ಸಾಮಾನು.
ಓಕೆ, ಆ ನಾಯಿ ಎಷ್ಟು ದಿನ ಸೆಟ್ಟಿಂಗ್ ಮಾಡ್ತತಮ್ಮ?
ಒಂದು ವರ್ಷ ಸತ ಮಾಡಿ ಸರ್.
ಹಾಂ, ಅಲ್ಲಿ
ಹೋಗಾರ ಬರೋರು ಆಳು ಪಾಳು ಓಡಾಡಂಗಿಲ್ಲ ಸರ್. ಎಲ್ಲರನ್ನ ಕಚ್ಚಿ ಕಚ್ಚಿ ಎಳ್ಯಕ್ಕೆ ಹೋಗತ್ತ ತೆಪ್ಸ್ಕೊಂಡ್ ಬಂದಾರ.
ಹಾಂ, ಅದು ಯಾರ ಹೆಣ್ಮಗಳು ಹೆಸ್ರೇನಮ್ಮ? ಅವ್ರಿಗೆ ಯಾರು ಕಡ್ದತ್ತಂತಲ್ಲ?
ಕೈ ಮುರಿದತ್ತು.
ಕೈ ಮುರತ್ತ?
ಅಯ್ಯ, ಮೋನರವ್ವ ಅನ್ಸ್ಬೇಕ.
ಹಾಂ ಹಾಂ, ಸೊ ಅಮ್ಮ ಕಡ್ದತ್ರಿ.
ಹಾಂ.
ಹಾಂ.
ದಡರಪ್ಪ ಅಂತಂದೇಳಿ.
ದಡರಪ್ಪ, ಆ ನಾಯಿ ಎಷ್ಟು ದಿನ ಸೆಟ್ಟಿಂಗ್ ಐತಣ್ಣ?
ಒಂದು ವರ್ಷ ಸರ್ ಅದು.
ಹಾಂ ಹಾಂ, ಎಷ್ಟು ಮಂದಿ ಕಡ್ದತ್ತಿ ಈಗ?
ಅದು ಸುಮಾರು ಒಂದು ನಾಲ್ಕೈದು ಮಂದಿ ಕಡದ.
ಏನು ತಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯಕುಮಾರ್. ಯಾವಾಗ ಕಡಿತ್ ನಾಯಿ?
ಮನ್
ಮನ್ ಕಡಿತಾ? ಏನು ಹಂಗ ಬಂದು ಕಡಿತಾ, ಏನಾರು ತಡೆಯಿದ್ದೆ ನೀನು?
ಹಂಗ ಕಂಡ್ ಮೊನ್ನೆ ಮೊನ್ನೆ ಹೊಂಟಿದ್ವಿ.
ಹಾಂ.
ಕಡಿತ ಹಂಗೆ.
ಅಯ್ಯೋ ಅಯ್ಯೋ.
ಮಳೆ ಮಾಡಾತಂತ ಒಟ್ಟು ತರಕಂತ ಪುಟ್ಟಿ ತರಕ.
ಹಾಂ, ಇಲ್ಲಿ ತೋರ್ಸು, ಕಾಲು ತೋರ್ಸು.
ಮುಟ್ಲಿಲ್ಲ ಅದನ್ನು. ಅಲ್ಲಿಂದ ಅಲ್ಲಿಗೆ ಒಂದು 15 ಮಂದಿ ಹೋಗಿ ಹಿಂಬಲ್ ಹತ್ತಕ್ಕಂತಂದು ಆ ಹೊಲ್ದಾಗೆಲ್ಲ ಸಿಗ್ತೈತ್ರಿ. ರಾತ್ರಿ ಬಂದು 12 ಗಂಟೆ ಮಟ್ಟ ಕಾದ್ವಿ ನಾವು. ಹೋಗಿ ಮನೆಗೆ ಹೋಗಿ ಮಕ್ಕಂದ್ವಿ ಅಲ್ಲ, ನಾ ಇಲ್ಲೆಲ್ಲ ಅವ್ರ ಮನೆ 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 ಹೋಗ್ತಲೇ ಐತಿ.
ಈಗ ಎಷ್ಟು ಮಂದಿ ಕಡ್ದತ್ರಿ?
ಕನಿಷ್ಠ ಒಂದು 20 ಮಂದಿ ಕಳತ್ರಿ.
ಹಾಂ ಹಾಂ ಪಂಚಾಯತಿ ತಿಳಿಸಿದ್ರ ಅದನ್ನ?
ಅಲ್ಲಿ ಪಂಚಾಯತಿಗೆಲ್ಲ 2 ಸಲ ತಿಳಿಸಿ ಬಂದ್ವಿ ಹೋಗಿ.
ಹಾಂ ಹಾಂ ರೀ, ಏನೋ ಇದನ್ನ ತಾಂದಿಲ್ಲ.
ಏನಂತ ಅವತ್ತು ಬಂದರು ಪಂಚಾಯತಿಯವರು, ಸೆಕ್ರೆಟರಿ ಅವ್ರು ಬಂದರು, ನೋಡ್ಕೊಂಡ್ರು, ಬಲಿ ತರಿಸ್ತೀವಿ, ಅದನ್ನ ತರಿಸ್ತೀವಿ, ಇನ್ನೊಂದು 2 ದಿನ ಅಂದ್ರು.
ಎಷ್ಟು ದಿನ ಆತ್ರಿ ಹಂಗೆ ಹೇಳಿ?
ಈಗೆಲ್ಲ ಹೇಳಿ 6 ದಿನ ಆತು ಈಗ.
ಹಾಂ ಹಾಂ ರೀ.
ಇವತ್ತಿಗೆ ಅದೇನು ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು ಅಲ್ಲೆಲ್ಲ ಬರ್ತೀವಿ ಅಂದ್ರೆ ಆ ಕಡೆ ಈ ಕಡೆ ನೋಡಿ ಬರೋಕು, ಇಲ್ಲ ಹೆಣ್ಮಕ್ಳು ಬಂದಾರಂದ್ರೆ ಅವ್ರಿಂದ ನಾವು ಗಂಡು ಮಕ್ಳು ಬರೋಕು, ಕಂದಕ್ಕೆ ಬಂದಾರಂದ್ರೆ ಇಲ್ಲ ಕೋಲ್ ಹಿಡ್ಕೊಂಬರೋಕು. ಮುಂದೆ ನೋಡಿ ಹಿಂಗೆ ಹೋಗ್ತಿರ್ತೀವಿ, ಬಡ ಸುಮ್ಮ ಹಾಕಂತ ಹೋಗ್ತೀವಲ್ಲ, ಹಿಂದೆ ಬಂದು ಅಂಟ್ರಲ್ಲಿ ಹಾಕಿ ಬಂದು ಮೊನ್ನೆ ಇಲ್ಲಿ ಹೆಂಗೆ ಬಂದು ಹುಡ್ದು ತೊಡಿನೇ ಹಿಡ್ದತ್, ಪೂರ್ತಿ ತೊಡಿನೇ ಹಿಡ್ದತ್.
ಹ್ಞೂ, ಹೌದು ಹೌದು. ಹಾಂ, ವಿಜಿ ವಿಜಿ
ಹಾಂ, ಹಂಗಾದ್ರೆ ಹೆಂಗೆ ಅಡ್ಡಾಡ್ಬೇಕು? ದಿನ ಬೆಳಕೋರು ಅದೇ ಜಾಡಿಗೆ ನಾವು ಬರ್ಬೇಕು ಕಣಕ್ಕೂ ಮನೆಗೆ. ಅದನ್ನ ಯಾರು ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು 2 ದಿನ 3 ದಿನ ಜಾತಪ್ಪ ತೋಟದಾಗ ಐತೆ ಎಲ್ಲ ಹುಡುಕ್ಯಾಡಿ ಎಲ್ಲ ಪರಿಹರಿಸಿ ಬಂದ್ರು ಮತ್ತೆ ಇಲ್ಲಿಗೆ ಬಂದತ್ತೆ. ಈಗಿನ ಇತ್ತಂತ ಈಗ ಹೋಗೈತೆ, ಮತ್ತೆ ಸುಮ್ಮನೆ ಆಗ್ಬಿಟ್ಟು ನಾವು ಒಬ್ರು ಏನು ಮಾಡೋಕ್ಕೈತೆ, ಕೈ ಬಿಟ್ಟು ಸುಮ್ಮನೆ.
ಅಂತ.
ಹಾಂ ರೀ.
ಆಮೇಲೆ ಇಲ್ಲಿ ಬೇವೂರ್ ಇದು ಹೋಟ್ಲ್ ತಗೊಂಡು ಹಿಡಿದು ಸೊ ಬೇವೂರ್ವರೆಗೆ ರೋಡ್ಡು, ಕಲ್ಲಪುಡಿಲಿಂದ ಅದು ರೋಡ್ ಆಗ್ಬೇಕು ರೀ.
ಹಾಂ
ಮತ್ತು ಇಲ್ಲಿಂದ ಕಲ್ಲಪುಡಿಯಿಂದ ಅಡ್ರೆಸ್ವರೆಗೆ ರೋಡ್ಡು ಅದು ಚೆನ್ನಾಗಿಲ್ಲ ರೀ. ಒಂದು ರೋಡ್ ಹಾಕ್ರಿ. ಇಲ್ಲಿ ಚಮಟನ್ ಹೋಗಕ್ಕೆಲ್ಲ ತೊಂದರೆ ಐತಿ.
ಹ್ಞೂ
ಇಲ್ಲಿ ಹಿತ್ತಲ ದಾರಿಗೆ ಪೂರ್ತಿ ಅಲ್ಲಿವರೆಗೆ DPವರೆಗೆ ರೋಡ್ ಆಗ್ಬೇಕು ರೀ.
ಹ್ಞೂ.
ಇದೊಂದು ರೋಡ್ ಹೋಗ್ಬೇಕು ರೀ ಹಿಂಗೆ. ಹ್ಞೂ, ಇದು ಅಲ್ಲಿ ಇದ್ರ ಮಟ್ಟ ವರ್ಕಪ್ಪ ಇರಾರು. ಹ್ಞೂ, ಅಲ್ಲಿ ನಿಂಗಪ್ಪನ ಮನೆಯವರೆಗೆ ಆಗ್ಬೇಕು ರೋಡು.
ಅವ್ರ ಕಡೆ ನೋಡಿ.
ನೀರಿಂದೇನು ಸಮಸ್ಯೆ ಹೇಳ್ತಾರಲ್ಲ, ಫ್ಲೋರೈಡ್ ಐತೆ ಹಂಗೆ ಅಂತ.
ಹ್ಞೂ, ಐತೆ ರೀ. ಸ್ವಲ್ಪ ಕಲಬೆರಕೆ ನೀರು ಬರೋಕ್ಕೆ ಸಾಧ್ಯತೆ ಐತಿ.
ಹಾಂ.
ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ವ್ಯವಸ್ಥೆ ಮಾಡಕ್ಕೆ ಅದನ್ನ.
ಓಕೆ. ಹಾಂ ರೀ, ಏನಾಗೈತೆ ರೀ ಇಲ್ಲಿ ಸಮಸ್ಯೆ?
ಇದು ಒಂದು ರೋಡಿನ ಭಾಳ ಸಮಸ್ಯೆ ಐತ್ರಿ. ಅಡ್ಡಾಡೋದು ಪಡ್ಡಾಡೋದು ಭಾಳ ಸಮಸ್ಯೆ ಐತಿ.
ಹಾಂ.
ಅದು ಒಂದು ಇಲ್ಲೆಲ್ಲ ಗಿಡಗಳು ಪಡಗಳು ಎಲ್ಲ ಸೈಡ್ ಎಲ್ಲ ಬೈಕ್ ಪೈಕ್ ಬಂದ್ರೆ ಕಾಣಿಸಲ್ಲ ರೀ.
ಹ್ಞೂ
ಒಬ್ರಿಗೊಬ್ರು ತಿಳ್ಕೊಂತಾರೆ ಇಲ್ಲಿ.
ಹ್ಞೂ
ಅದು ಒಂದು ಆ ಕಡೆ ರೋಡ್ ಸರಿ ಇಲ್ಲ. ಇದು ನೀರಿಂದು ತೊಟ್ಟಿ ಐತಲ್ಲ, ಅದು ಪಾಚಿ ಅಂಟಿತೈತಿ.
ಹ್ಞೂ
ಅದನ್ನು ಸರಿ ವ್ಯವಸ್ಥಿತವಾಗಿ ಮಾಡಂಗಿಲ್ಲ ಗ್ರಾಮ ಪಂಚಾಯತಿಯವರು. ಅವು ಓಣಿ ಓಣ್ಯಾಗ ಸ್ವಲ್ಪ ನೆಲ್ಲಿ ಬ್ಲ್ಯಾಕ್ ಆಕ್ಕವು, ಅದನ್ನು ಮಾಡಂಗಿಲ್ಲ.
ಹ್ಞೂ.
ಇಷ್ಟು ಐತೆ ನೋಡಿರಿ ಸಮಸ್ಯೆ.
ಇದು ನೀರಿಂದ ಏನೋ ಫ್ಲೋರೈಡೇ ಬರ್ತದೆ ಅಂತ ಹೇಳ್ತಾರೆ.
ಅದು ಒಮ್ಮೊಮ್ಮೆ ಒಂದು ಇವತ್ತು ತೊಳೆದ್ವಪ್ಪ ಅಂದ್ರೆ ಒಂದು 4 ದಿನ ಬಿಟ್ಟು ಅಲ್ಲೇ ಪಾಚಿ ಅಂಟ್ದಿರುತ್ತೆ ರೀ ಅದು.
ಹಾಂ, ನೀರಿಂದ ಇದ್ರಾಗ.
ಒಂದು ನೀರಿಂದ ತೊಟ್ಟ್ಯಾಗ.
ಹಾಂ ಹಾಂ, ನೀರಿನ ತೊಟ್ಟಿದ್ದಲ್ರಿ, ನೀರು ಕುಡಿ ಬಳಸೋ ನೀರು ಬರ್ತಾವಲ್ಲ, ಅದ್ರಾಗ ಏನೋ ಫ್ಲೋರೈಡ್ ಐತಂತ.
ಅದು ಒಂದು ನೆಲ್ಲು ಸ್ವಲ್ಪ ಸೌಳು ಸೌಳು ಬರ್ತಾವೆ, ಒಂದು ಒಮ್ಮೆ ಬ್ಲ್ಯಾಕ್ ಆಗಿಬಿಡ್ತಾವೆ ನೆಲ್ಲುಗಳು.
ಹಾಂ,
ಮೋಹನ್ ಅಂತ ಹೇಳ್ರಿ.
ಹಾಂ ರೀ.
ಇಲ್ಲಿ ಪ್ರತಿದಿನನೂ ನಾವು ಇದೇ ಕಾಣ ಸರ್ ನಮ್ಮದು.
ಹಾಂ.
ಹೋಗ್ತಾ ಇದೀವಿ ದಿನ ದಿನ ಒಂದು ಹೋಗ್ಬೇಕಂದ್ರೆ ಮಳೆ ಬಂತಪ್ಪ ಅಂದ್ರೆ 5-6 ತಿಂಗಳು ಇದೇ ಸಮಸ್ಯೆನೇ ನಮ್ಮದು.
ಹಾಂ.
ಎಲ್ಲಿ ಬೀಳ್ತೀವಿ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಹೇಳ್ತೀವಿ ಅನ್ನೋದು ಗೊತ್ತಿಲ್ಲ. ದಿನ ಒಂದು ಇಲ್ಲಿ ಹೋಗ್ಬೇಕು, ದನ ಕರ ಇನ್ನೊಂದು ಮತ್ತೊಂದು ಕಣ ಒಕ್ಲಿ ಮಾಡೋಕ್ಕಾದ್ರೆ ಇಲ್ಲೇ ಹೋಗ್ಬೇಕು ನಾವು.
ಹ್ಞೂ. ಹ್ಞೂ.
ಪ್ರತಿ ಯಾರೇ ಸಣ್ಣ ಹುಡುಗರ ಸಾಯ್ಲಿ ದೊಡ್ಡರ ಸಾಯ್ಲಿ ಶ್ರಮ ತಗೊಂಡು ದೊಡ್ಡ ಸಮಸ್ಯೆ ಇದೆ ರೀ ಇಲ್ಲಿ.
ಹ್ಞೂ.
ಹಂಗಾಗಿ ಇದು ಪದೇ ಪದೇ ಹೇಳ್ತಾ ಇದೀವಿ ಗ್ರಾಮ ಪಂಚಾಯತಿಗೆ. ಯಾವ ವಾರ್ಡ್ ಬಂದರೂ ಕೂಡ ಅವ್ರು ಯಾರ್ಯಾರು ಹೇಳ್ರಿ, ಅವ್ರನ್ನ ಕೇಳಕ್ಕೆ ಇವ್ರನ್ನ ಕೇಳಕ್ಕೆ, ಆ ಮೀಟಿಂಗ್ನಾಗ ಅಂತಾಡ್ರಿ, ಈ ಮೀಟಿಂಗ್ನಾಗ ಅಂತಾಡ್ರಿ, ಯಾವ ಕೆಲಸ ಕರೆ ಹೇಳ್ರಿ, ಇನ್ನೊಂದು ಕರೆ ಹೇಳ್ರಿ.
ಇಲ್ಲಿ ವರ್ಕ್ ಮಾಡಿದಾರಲ್ರಿ, ಅದ್ರ ಬಗ್ಗೆ ಏನು?
ಯಾವ ವರ್ಕ್ ಮಾಡಿದಾರೆ?
ಇಲ್ಲಿ ಇದು ಆಗಿದೆ ಅಲ್ಲ.
2 ವರ್ಷ ಬಿಡ್ರಿ, ಅದು ಆ ಪೀರಿಯಡಿಂದ, ಅದು ಈ ಪೀರಿಯಡಿಂದ ಅಲ್ರಿ.
ಹಾಂ ಹಾಂ ಹಾಂ.
ಹೇಳಿದಪ್ಪ ಅಂದ್ರೆ ಅದೇ.
ಹೇಳ್ರಿ, ತಮ್ಮ ಹೆಸ್ರು?
ನಮ್ಮ ಹೆಸರು ರಶೀದ್ ಅಂತ.
ಹಾಂ ರೀ.
ನಮ್ಮ ಹೆಸರು ರಶೀದ್ ಅಂತ. ಒಂದು ವಾಹನ ಓಣಿಗೊಳಗ ವಾಹನ ವಕಚಲನ ಸೀನ್ ಇಲ್ಲ. ಒಂದು ರೋಡ್ಗಳಾಗಲಿ ಸೈಡ್ ಎಲ್ಲ ಮುಳ್ಳು ಕಸ, ಅದನ್ನ ತೆಗಿಯೋಂಥ ಅಭಿವೃದ್ಧಿ ಮಾಡಬೇಕು, ಮಾಡ್ತಾ ಇಲ್ಲ ಪಂಚಾಯತಿ ಒಳಗೆ. ಏನು ಕಾರಣ ಅಂತ ಗೊತ್ತಾಗ್ತಿಲ್ಲ. ಹೆಂಗ ಒಂದು ರೌಂಡ್ ಊರು ಸುತ್ತ ನೋಡ್ಕೊಂಬರ್ರಿ, ಹೆಂಗದ ರೋಡ್ಗಳು, ಸುತ್ತ ಜಾಲಿಗಳು ಹೆಂಗದಾವು ನೋಡ್ಕೊಂಬರ್ರಿ.
ಹಾಂ. ಹ್ಞೂ. ಹ್ಞೂ.
ಸರ್ ನಮಸ್ಕಾರ. ಕೊಟ್ಟೂರು ತಾಲೂಕು ಅಂಬಲಿ ಗ್ರಾಮ ಪಂಚಾಯತ್ PDO. ನನ್ನ ಹೆಸರು ದೇವೇಶ.
ಇಲ್ಲಿ ನಾಯಿದು ಒಂದು 20 ಮಂದಿಗೇನೋ ಕಡ್ದೈತಂತೆ, ಅದ್ರ ಬಗ್ಗೆ ಜನರು ನಿಮಗೆ ಹೇಳಿದಾರಂತೆ, ನೀವು ಅದ್ರ ಏನು ಕ್ರಮ ಕೈಗೊಂಡಿರಿ?
ಸರ್, ದಿನಾಂಕ 10/6ರಂದು ಆ ಪ್ರಕರಣ ಪ್ರಾರಂಭ ಆಯ್ತು ಸರ್. ಅವಾಗ ಊರಿನವ್ರು ನನಗೆ ಬಂದು ಮೌಖಿಕವಾಗಿ ಹೇಳಿದರು.
ಹ್ಞೂ.
ನಾನು ಪಶು ಸಂಗೋಪನೆ ಇಲಾಖೆಗೆ ಒಂದು ಅರ್ಜಿ ಕೊಟ್ಟಿದ್ದೀನಿ.
ಹಾಂ.
ಅವ್ರೇನಂತಾರೆ, ನೀವು ಹಿಡಿದ್ರೆ ನಾವು ಬಂದು ಇಂಜೆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ.
ಅದು ಸಿಗ್ತಾ ಇಲ್ಲ.
ಹಾಂ ಹಾಂ.
ನಾವೊಂದು ಪಂಚಾಯತ್ ಕಡೆಯಿಂದ ಈಗ ಬೆಳಗ್ಗೆ ಮಾತಾಡೀವಿ, ಒಂದು 4 ಜನ ಟೀಮ್ ಮಾಡಿ ಅದನ್ನು ಹಿಡಿದು ವ್ಯವಸ್ಥೆ ಮಾಡ್ತೀವಿ ಸರ್.
ಹ್ಞೂ. ಹ್ಞೂ. ಓಕೆ, ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ಇಲ್ಲ, ಮಕ್ಕಳು ಹೊರಗಡೆ ಹೋಗ್ತಿದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಎರಡು ಶೌಚಾಲಯ ಪ್ರಾರಂಭ ಬೇಸ್ಮೆಂಟ್ ಆಗಿದೆ ಸರ್.
ಹಾಂ.
ಅದು ಕಾರಣಾಂತರದಿಂದ ನಿಲ್ಲಿಸಿದ್ದಾರೆ, ಈಗ ಪ್ರಾರಂಭ ಮಾಡಿಸ್ತಾರೆ
ಎಷ್ಟು ದಿನ ಆಗಿದೆ ನಿಲ್ತು? ಈಗ ಮಕ್ಕಳು ಏನು ಹೊರಗಡೆ ಹೆಂಗೆ ಹೋಗ್ಬೇಕು ಅವರು?
ಇಲ್ಲ ಸರ್. ತಾತ್ಕಾಲಿಕ ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಶೌಚಾಲಯ ಇದೆ ಸರ್, ಅಲ್ಲಿನೂ ಇದೆ ಸರ್.
ಹಾಂ
ಈಗ ಮಾಡಿಸ್ತೀವಿ ಸರ್ ಆದಷ್ಟು ಬೇಗ. ಈ ಒಂದು
ಸರ್, ಅಲ್ಲೇ ಬಿಲ್ಡಿಂಗ್ಗಳೆಲ್ಲ ಭಾಳ ಇದಾಗಿದ್ದಾವೆ, ಶಿಥಿಲಗೊಂಡವು. ಆ ಮಕ್ಕಳು ಕಿಟಕಿಯಾಗ ಹಂಗೆ ಅಣಿಕ್ ನೋಡೋ ರೇಂಜಿಗೆ ಇದೆ ಅದು ಅದನ್ನ.
ಸರ್, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೀತೀವಿ ಸರ್.
ಓಕೆ. ಈ ಶೌಚಾಲಯ ಇದು ಅಲ್ಲಿ ನೀರಿನ ತೊಟ್ಟಿ ಎಲ್ಲ ಪಾಚಿಯಿಂದ ಎಣೆದ್ಬಿಟ್ಟದೆ ಸರ್. ಮತ್ತೆ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಈ ಹಿಂದೆ ಒಂದು ವಾರ 15 ದಿನ ತೊಳಸಿದ್ವಿ ಸರ್, ಮತ್ತೆ ಪುನಃ ತೊಳಸ್ತೀವಿ ಸರ್.
ಹಾಂ ಸರ್, ಭಾಳ ನೀರಿನಲ್ಲಿ ಭಾಳ ಫ್ಲೋರೈಡ್ ಇದೆ ಒಂದು ಬೋರಿನ ನೀರು ಅಂತ ಹೇಳ್ತಾರೆ, ಅದನ್ನ ಮಿಕ್ಸ್ ಮಾಡಿ ಎಲ್ಲರಿಗೂ ಬಿಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹ್ಞೂ, ಯಾವ ಬೋರಪ್ಪ?
ಮೊನ್ನೆ ಇದ್ರೆ ಅದು ಪ್ರತಿ ತಿಂಗಳ ನಾವು ತಾಲೂಕ್ ಪಂಚಾಯತಿ ನೀರು ಟೆಸ್ಟ್ ಮಾಡ್ತೀವಿ ಸರ್.
ಟೆಸ್ಟ್ ಮಾಡ್ತಾ ಇದೀವಿ ಸರ್, ಯಾವ ಬಂದಿಲ್ಲ. ಟೆಸ್ಟ್ ಮಾಡ್ತೀವಿ.
ಅದ್ರ ಪ್ರಕಾರ ಸರಿ ಇದ್ದರೆ ನಾವು ನೀರು ಬಿಡ್ತೀವಿ, ಇಲ್ಲಾಂದ್ರೆ
ಸರ್, ಸುಮಾರು ವರ್ಷದಿಂದ ಇಲ್ಲಿ ಸಾರ್ವಜನಿಕರು ಹೇಳ್ದಂತೆ ಸುಮಾರು ವರ್ಷದಿಂದ ಎರಡು ಬೋರ್ ಮಿಕ್ಸ್ ಮಾಡಿ ನೀರು ಬಿಡ್ತಿದ್ರಂತೆ, ಫ್ಲೋರೈಡ್ ಭಾಳ ಆಗುತ್ತಂತೆ.
ಇಲ್ಲ ಸರ್, ಆ ಥರದಿಲ್ಲ. ಮೊನ್ನೆ ನಾವು ಒಂದು 2 ತಿಂಗಳಾಯ್ತು ಹೊಸ ಬೋರ್.
ಸಾರ್ವಜನಿಕರು ಹೇಳೋ ಸುಳ್ಳ?
ಸುಳ್ಳಂತೆಲ್ಲ ಸರ್, ನಾನು ತಿಳ್ಕೊಂಡು ಹೇಳ್ತೀನಿ ಸರ್.
ಹಾಂ ಹಾಂ ನೀವು ಇಲ್ಲೇ PDO ಎಷ್ಟು ದಿನ ಆಗಿದೆ ಇಲ್ಲಿ, ಮತ್ತು ನೀವು ತಿಳ್ಕೊಂಡಿಲ್ಲ ಅದ್ರ ಬಗ್ಗೆ, ಜನ ಯಾರು ಗಮನ ಹಾಕಿಲ್ಲ ನಿಮ್ಗೆ?
ಇಲ್ಲ ಸರ್, ಗಮನ ಹಾಕಿಲ್ಲ.
ಹಾಂ
ನಮ್ಮ ಪಂಚಾಯತಿಗೆ ಯಾರು ಬಂದಿಲ್ಲ ಈ ಥರ ನೀರು ಫ್ಲೋರೈಡ್ ಐತೆ ಅಂತ ನಿಲ್ಸ್ರ ಅಂತ ಯಾರು ಕೊಟ್ಟಿಲ್ಲ ಸರ್.
ಹಾಂ.
ಹಂಗೇನು ಕೊಟ್ಟರೆ ನಾವು ಬೋರ್ವೆಲ್ ನಿಲ್ಲಿಸ್ತೀವಿ ಸರ್.
ಹಂಗೆ ಕೊಟ್ಟರೆ ಮಾತ್ರ ನಿಲ್ತೀರಿ, ಫ್ಲೋರೈಡ್ ನೀರು ಅಂತ ಗೊತ್ತಾರು ಮಾಡಲ್ಲ.
ಇಲ್ಲ, ನಾನು ಸಿಬ್ಬಂದಿ ಕೂಡ ಕೇಳಿದೆ ಸರ್, ಯಾವುದು ಇಲ್ಲ ಅಂತ ಹೇಳಿದ್ದಾರೆ.
ಈಗ ಮತ್ತು ಸಾರ್ವಜನಿಕರು ಹೇಳಿದ್ರಲ್ಲ ರೀ, ಮತ್ತು ಫ್ಲೋರೈಡ್ ನೀರು ಇದೆ ಅಂತ ಅಂದ್ರೂ ಮತ್ತೆ ಸರ್ವ್ ಮಾಡ್ತಿದ್ರಂದ್ರೆ?
ಮತ್ತೊಂದು ಸಲ ತಿಳ್ಕೊಂಡು ಹೇಳ್ತೀನಿ ಸರ್, ಅದ್ರ ಬಗ್ಗೆ ತಿಳ್ಕೊಂಡು ಹಂಗೇನಿತ್ತಂದ್ರೆ ನಿಲ್ಲಿಸ್ತೀನಿ ಸರ್.
ಹಾಂ, ಓಕೆ. ಇದು ಶೌಚಾಲಯಕ್ಕೆ, ಇದು ಸ್ಮಶಾನಕ್ಕೆ ಹೋಗೋ ರಸ್ತೆ ಭಾಳ ಹದಗೆಟ್ಟಿದೆ, ಅದೊಂದು ರಿಪೇರಿ ಮಾಡಿದಿರಿ, ಅದು ಕಳಪೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಹೋಗುತ್ತಾರೆ ನೋಡ್ತೀನಿ ಸರ್, ಸರಿಪಡಿಸ್ತೀನಿ ಸರ್, ಸರಿಯಾಗಿ ಮಾಡ್ತೀವಿ ಸರ್.
ಹಾಂ ಹಾಂ ಸರಿ, ತೆಗೆದೇ ಇಲ್ರಿ, ಈಗ ತೆಗಿತದೆ.
ಇಲ್ಲ ಸರ್, ಇಲ್ಲ, ಹೋಗ್ತೀವಿ.
ಹ್ಞೂ, ಇಲ್ಲ ಒಟ್ಟ ಇಲ್ಲ, ಟೀಚರ್ಸು ಎಲ್ಲ ಎಲ್ಲ ಇದು ನೋಡ್ರಿ, ಇದು ಬರೋದೇ ಇಲ್ಲ, ಅದು ಹೆಂಗೆ ತೆಗಿದ್ರಂತ. ಇಲ್ಲ, ಒಟ್ಟು ಇದು ಓಪನ್ ಇಲ್ಲ ಇದು.
ಇಲ್ಲ ಸರ್, ಮೊನ್ನೆ ಮಳೆ ಬಂದಾಗ ಹಿಂಗಾಗೈತೆ.
ಹ್ಞೂ, ಅದೇ ಮತ್ತೆ ಇವತ್ತು ಹೋಗಿದ್ದಾರೆ ಅಂತಂದ್ರಲ್ಲ.
ಸರ್, ತೆಗಿ ಬರ್ರಿ ಸರ್. ಡೈಲಿ ನಾವು ಹೋಗ್ತೀವಿ ಸರ್.
ಎಷ್ಟು ಓಪನ್ ಆಗ್ತದೆ ಐಟಮ್? ಹ್ಞೂ
ಇಲ್ಲ ಸರ್, ಓಪನ್ ಆಗಿ ಇಷ್ಟ ಹೋಗ್ತಾರೆ ಸರ್ ಹುಡುಗರು.
ಹ್ಞೂ ಹ್ಞೂ ಅಷ್ಟರಲ್ಲೇ ಹೋಗ್ತಾರಾ? ಇರ್ಲಿ ಬಿಡ್ರಿ,
ಅದು
ಇರ್ರಿ ಮೇಡಮ್, ಅಲ್ಲೇ ಇರ್ರಿ, ಹಿಂಗೆಲ್ಲ.
ಬರ್ತಾವ. ಮತ್ತೆ ಮೊನ್ನೆ ಒಂದು MLA grant ಇಂದ ಒಂದು ಆಗೈತೆ.
ಈ ಕಿಟಿಕಿ ಎಲ್ಲ ಮಳೆ ಬಂದ್ರೆ ಹೆಂಗಿರ್ತೈತೆ ಮೇಡಮ್ ಇಲ್ಲೆಲ್ಲ?
ಅವು ಎಲ್ಲ ಡೆಮಾಲಿಷನ್ ಬಿಡು ಸರ್ ಅವು.
ಮತ್ತೆ ಇದ್ರಾಗ ಪಾಠ ಮಾಡ್ತೀರಿ, ಇದ್ರೊಳಗೆ ಪಾಠ ಮಾಡ್ತೀರಿ.
ಚೆನ್ನಾಗದಾವ ಸರ್ ಇವು ಮೂರು ರೂಮ್.
ಮೂರು ಚೆನ್ನಾಗದಾವೆ, ಇನ್ನು ಉಳ್ದು
ಈಗ ಡೆಮಾಲಿಷ್ ಮಾಡ್ಬೇಕಂತೀರಿ, ಇದ್ರೊಳಗೆ ಪಾಠ ಮಾಡ್ತಿರಲ್ಲ ಅಂತ.
ಅಲ್ಲಲ್ಲ, ಮೂರು ರೂಮ್ ಚೆನ್ನಾಗದಾವ್ರಿ.
ಆಫೀಸ್ ರೂಮ್ ಆ ಕಡೆ ಒಂದು ಈ ಕಡೆ ಒಂದು ಚೆನ್ನಾಗದಾವ ಸರ್.
ಹಾಂ ಹಾಂ
ಮುಂದೆ ತೋರ್ಸ. ಇದು ಡೆಮಾಲಿಷ್ ಸರ್ ಇದು.
ಮಾಡಿಲ್ರಿ ಅವ್ರನ್ನ.
ನಾವು ಹುಡುಗರು ಕುಂದ್ರದು ಇವು ಮೂರು ರೂಮ್.
ಮಳೆ ಬಂದ್ರೆ ಸೋರುತ್ತಾ? ಸೋರಲ್ಲ. ಈ ಶೌಚಾಲಯಕ್ಕೆ ಎಲ್ಲಿ ಹೋಗ್ತೀರಿ? ಹೊರಗೆ ಹೋಗ್ತೀರಿ? ಹ್ಞೂ, ಅದ್ರೊಳಗೆ ಹೋಗಲ್ಲ?
ಅಂದ್ರೆ ಹುಡುಗಿಯರು ಎಷ್ಟು ಹೋಗ್ತಾರೆ.
ಹ್ಞೂ, ಹೋಗ್ತೀರಮ್ಮ?